ಹಾಯ್ ಫ್ರೆಂಡ್ಸ್, ಇವತ್ತು ಬೇಳೆ ಸೊಪ್ಪಿನ ಸಾರು ತೋರಿಸ್ತೀನಿ, ನೋಡ್ಕೊಳ್ಳಿ. ತೊಗರಿಬೇಳೆ ಒಂದೂವರೆ ಕಪ್, ಒಂದು ಕಪ್ ತೊಗೊಂಡಿದ್ದೀನಿ ಚಿಕ್ಕ ಕಪ್ಪಲ್ಲಿ, ಒಂದು ಚಿಕ್ಕ ಕಪ್ಪಲ್ಲಿ ನೋಡಿ. ಇದರಲ್ಲಿ ಒಂದು ಕಪ್ಪು ಬೇಳೆ ತೊಳೆದಿಟ್ಕೊಂಡಿದ್ದೀನಿ. ಆಮೇಲೆ ಮೆಣಸಿನ್ಕಾಯಿ ಎರಡು ಥರ ಮೆಣಸಿನ್ಕಾಯಿ ಇದೆ. ಇದು ಸಪ್ಪೆ ಮೆಣಸಿನ್ಕಾಯಿ, ಟೇಸ್ಟ್ ಬರಲ್ಲ ಅಂತ ಇದು ಖಾರದ್ದು ಹಾಕಿದ್ದೀನಿ. ನಿಮಗೆ ರುಚಿ ತಕ್ಕಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಇದು ಇದಾದಮೇಲೆ ನೆಕ್ಸ್ಟು ಇದು ಪಾಲಕ್ ಸೊಪ್ಪು ನೋಡಿ, ಇಷ್ಟು ತೊಗೊಂಡಿದ್ದೀನಿ. ಒಂದು ಕಾಲು ಕಟ್ ತೊಗೊಂಡಿದ್ದೀನಿ. ದೊಡ್ಡ ಕಟ್ಟಿದ್ದರೆ ಸೊಪ್ಪು ಸ್ವಲ್ಪ ತೊಗೋಬೇಕು, ಅರ್ಧ ಆದರೆ ಭಾಳ ಆಗುತ್ತೆ. ಆಮೇಲೆ ಸಬ್ಬಾಕ್ಸಿ ಇಷ್ಟು ತೊಗೊಂಡಿದ್ದೀನಿ ನೋಡಿ. ಇದು ಸ್ವಲ್ಪ ಇದು ಹುಣಸೆಹಣ್ಣು, ಲಾಸ್ಟಿಗೆ ಹುಣಸೆಹಣ್ಣು ಬೇಕು, ಹುಣಸೆಹಣ್ಣು ಬೇಕು. ಇದು ಇಷ್ಟಿದೆ ಸಬ್ಬಾಕ್ಸಿ ನೋಡಿ. ಮೆಂತ್ಯ ಸೊಪ್ಪು ಇಷ್ಟಿದೆ. ಆಮೇಲೆ ಟೊಮೊಟೊ ಹಣ್ಣು ಎರಡಿದೆ. ಆಮೇಲೆ ಇದು ಈರುಳ್ಳಿ, ಬೆಳ್ಳುಳ್ಳಿ, ಸಿಹಿ ಕೊಬ್ಬರಿ. ಇದಿಷ್ಟು ಮೆಣಸಿನ್ಕಾಯಿ ಹೆಚ್ಕೊಂಡು, ಈ ಸೊಪ್ಪೆಲ್ಲ ತೊಳೆದಿಲ್ಲ ಇನ್ನೂ, ಕ್ಲೀನಾಗೆಲ್ಲ ವಾಶ್ ಮಾಡಿಕೊಂಡು ಕಟ್ ಮಾಡಿ ಸೊಪ್ಪೆಲ್ಲ ಬೇಳೆಗೆ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು, ಆಮೇಲೆ ಇದು ಈರುಳ್ಳಿ, ಬೆಳ್ಳುಳ್ಳಿ, ಕಾಯಿ ಎಲ್ಲ ಹಾಕಿ ಕುಕ್ಕರ್ ಮೂರು ಕೂಗಿಸ್ಬಿಟ್ಟು ಸಾಂಬಾರು ಮಾಡೋದ್ರಿ. ನೋಡ್ಕೊಳ್ಳಿ ಇವತ್ತು. ನೋಡಿ, ಇದಕ್ಕೆ ಎರಡು ಕಪ್ ನೀರು ಹಾಕ್ತೀನಿ ಇದರೊಳಗೆ ಬೇಳೆಗೆ. ಇದ್ರಾಗ ಎರಡು ಲೋಟ ನೀರು ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ಫಸ್ಟು. ಆಮೇಲೆ ಇದು ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ. ಒಂದು ಬೆಳ್ಳುಳ್ಳಿ ಅಂದರೆ ಸುಂದಿರೋದು ಒಂದು ಎಂಟು ಪೀಸ್ ಇದೆ, ಒಂದು ದೊಡ್ಡದು ಬೆಳ್ಳುಳ್ಳಿ. ಆಮೇಲೆ ಹಸಿ ಕೊಬ್ಬರಿ, ಇದು ಒಗ್ಗರಣೆಗೆ ರೀ. ಇದು ಕರಿಬೇವು, ಈರುಳ್ಳಿ, ಇದು ಒಗ್ಗರಣೆಗೆ. ಇದಿಷ್ಟು ಸೊಪ್ಪು ನೋಡಿರಿ, ಒಂದು ಬೌಲ್ ಸೊಪ್ಪಿದೆ. ಸಬ್ಬಾಕ್ಸಿ, ಮೆಂತೆ, ಪಾಲಕ್ಕು ಮೂರು ಸೇರಿ ಒಂದು ಬೌಲ್ ಇದೆ ನೋಡಿ. ಇಷ್ಟು ಹಾಕ್ತಾ ಇದ್ದೀನಿ. ಇದು ನೋಡಿ, ಇದು ತುಂಬ ಚೆನ್ನಾಗಿರುತ್ತೆ. ಈ ಹಸಿಮೆಣ್ಸಿನ್ಕಾಯಿ ಸಾಂಬಾರಿಗೆ ಸಬ್ಬಾಕ್ಸಿ ಹಾಕ್ಬೇಕ್ರಿ. ಇದೇ ಥರನೇ ಒಣಖಾರನೂ ಮಾಡ್ಬೋದು, ಒಣಖಾರ ಪುಡಿ ಹಾಕಿ. ಅದಕ್ಕೆ ಸಬ್ಬಾಕ್ಸಿ ಸೊಪ್ಪು ಹಾಕ್ಬಾರ್ದ್ರಿ, ಟೇಸ್ಟ್ ಬರಲ್ಲ. ಆ ಸೊಪ್ಪಿಗೆ, ಒಣಖಾರ ಹಾಕೋ ಸೊಪ್ಪಿಗೆ ಸಬ್ಬಾಕ್ಸಿ ಹಾಕ್ಬಾರ್ದು. ಬರೀ ಪಾಲಕ್ಕು ಮೆಂತೆ ಹಾಕಬೇಕು ಒಣ ಖಾರ ಪುಡಿ ಹಾಕೋ ಸೊಪ್ಪು ಸಾಂಬಾರಿಗೆ. ಕುಕ್ಕರ್ ಇಟ್ಟಿದ್ದೀನಿ ರೀ, ಮೂರು ಕೂಗಬೇಕು. ಮೂರು ಕೂಗಿ ಆದಮೇಲೆ ಸಾಂಬಾರು ಮಾಡ್ತೀನಿ ರೀ. ನೋಡಿ, ಇವಾಗ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಸಾರಿಗೇನು ಸ್ವಲ್ಪ ಆದರೆ ಸಾಕು ಎಣ್ಣೆ. ನೋಡ್ಕೊಳ್ಳಿ, ಇಷ್ಟು ಹಾಕಿದ್ದೀನಿ, ಸ್ವಲ್ಪ ಸಾಕು ಒಗ್ಗರಣೆಗೆ. ಇವಾಗ ನೋಡಿ, ಎಣ್ಣೆ ಕಾದಿದೆ. ಇವಾಗ ಸಾಸಿವೆ ಹಾಕ್ತೀನಿ, ಜೀರಿಗೆ ಹಾಕ್ತಾಯಿದ್ದೀನಿ.
ಆಮೇಲೆ ಕರಿಬೇವು, ಈರುಳ್ಳಿ, ಇದು ಒಂದು ಸ್ವಲ್ಪ ಮಾಗಿದ ಮೇಲೆ ಟೊಮೊಟೊ ಹಾಕ್ಬೇಕ್ರಿ. ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ ನೋಡಿ. ಇದು ಸ್ವಲ್ಪ ಮಾಗಿದ ಮೇಲೆ ಆಮೇಲೆ ಇದು ಬೇಳೆ ಬೇಯಿಸ್ಕೊಂಡಿನಲ್ಲ, ಇದು ಹಾಕ್ಬೇಕು ಆಮೇಲೆ. ನೋಡಿ, ಈ ಥರ ಆಗಿದೆ. ಇದರಲ್ಲಿ ನಾವು ಮಸಿಬೇಕು, ಇದನ್ನೆಲ್ಲ ಹಿಂಗೆ ಮಸಿಬೇಕು. ಈಗ ಒಗ್ಗರಣೆ ಆಗಿದೆ ಅಲ್ಲ, ಹುಳಿ ಹಾಕ್ಬಿಡ್ತೀನಿ ನೋಡಿರಿ. ಇದರ ಟೊಮೊಟೊ ಹಾಕಿರೋದ್ರಿಂದ ಇದರ ಒಂದು ಅರ್ಧ ಕಪ್ಗೂ ಕಡಿಮೆ ಸ್ವಲ್ಪ ಹುಳಿ ಹಾಕಿದ್ದೀನಿ. ಆಮೇಲೆ ಸಾಂಬಾರು ಪುಡಿ ಹಾಕ್ಬಿಡ್ತೀನಿ ಇದರಲ್ಲೇ, ಒಗ್ಗರಣೆಯಲ್ಲೇ ಚೆನ್ನಾಗಿ ಆಗ್ತೈತೆ. ಎರಡು ಸ್ಪೂನು ಒಗ್ಗರಣೆ ಹಾಕ್ತಿ, ಸಾಂಬಾರು ಪುಡಿ ಹಾಕ್ತಾ ಇದ್ದೀನಿ ರೀ ಒಗ್ಗರಣೆ ಒಳಗೆ. ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ಬೇಕ್ರಿ. ಅರಿಶಿನ ಸಾಂಬಾರ್ಗೆ ಹಾಕಿರ್ತೀವಿ, ಆದರೂ ಸಹ ಇದಕ್ಕೆ ಹಾಕ್ಬೇಕ್ರಿ, ಒಳ್ಳೆಯದು ಅಂತೇಳಿ ದಿನ ಮೇಲೆ ಸ್ವಲ್ಪ ಹಾಕ್ತೀನಿ ನಾನು. ಅರಿಶಿನ ಎಲ್ಲ ಒಳ್ಳೇದಲ್ವ. ಈ ಥರ ಒಗ್ಗರಣೆಗೆಲ್ಲ ಸಾಂಬಾರು ಪುಡಿ ಹಾಕ್ಕೊಂಬಿಡ್ಬೇಕ್ರಿ. ಉಪ್ಪು ಲಾಸ್ಟಿಗೆ ಹಾಕ್ತೀನಿ. ಸ್ವಲ್ಪ ಹಿಂಗೆ ಮಾಗಿಸ್ಬೇಕು. ಮಾಗಿಸಿದ್ಮೇಲೆ ಇದು ಸ್ವಲ್ಪ ನೀರು ಎಲ್ಲ ಬಸಿಬೇಕ್ರಿ ಹಿಂಗೆ. ಈ ಥರ ಎಲ್ಲ ಬಸಿಬೇಕ್ರಿ. ಆ ಥರ ಬಸ್ಬಿಟ್ಟು ನೋಡಿ, ನಮ್ಮದು ಹಳೆ ಕಾಲದ್ದು ಮಸಿಯೋದು ಮ ಹುಡ್ಡಿಂದು ಈ ಥರ ಎಲ್ಲ ಹಿಂಗೆ ಮಸ್ಕೋಬೇಕ್ರಿ. ಹಿಂಗೆ ಮಸ್ಕೊಂಬಿಟ್ಟು ಈ ಥರ ಎಲ್ಲ ನುಣ್ಣಗೆ ಮಾಡಿಕೊಂಡು ಇದು ನೀರು ಹಾಕ್ಬಿಟ್ಟು ಇದರಲ್ಲೇ ನೀರು ಹಾಕ್ಬೇಕ್ರಿ. ಮೇಲೆ ನೀರು ಹಾಕಿದ್ರೆ ರುಚಿ ಬರಲ್ಲ ಮೇಲೆ ಹಾಕೋದ್ರಿಂದ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಇದರಲ್ಲೇ ಹಾಕ್ಕೊಂಬಿಟ್ರೆ ನಾವು. ಮತ್ತೆ ಎರಡು ಕಪ್ ನೀರು ಹಾಕಿದ್ದೀನಿ ನೋಡಿ. ಬೇಳೆಗೆ ಎರಡು ಕಪ್ ಹಾಕಿದ್ದೆ, ಈಗ ಇದ್ರಾಗ ಎರಡು ಕಪ್ ಹಾಕಿದ್ದೀನಿ. ನಿಮಗೆ ಎಷ್ಟು ಗಟ್ಟಿ ಬೇಕಾದ್ರೂ ಮಾಡ್ಕೋಬೋದು, ತೆಳ್ಳು ಬೇಕಾದರೆ ಸ್ವಲ್ಪ ನೀರು ಹಾಕ್ಕೋಬೋದು. ಇದು ಈ ಬೆಂಗಳೂರು ಕಡೆ ಮಸ್ಸೊಪ್ಪು ಅಂತಾರೆ, ನಮ್ಮ ಕಡೆಗೆ ಉಳ್ಸೊಪ್ಪು ಅಂತೀವಿ. ಇದು ಉಪ್ಪು ಹಾಕ್ತೀನಿ ನೋಡಿ. ಇವಾಗ ಸ್ವಲ್ಪ ನೀರು ಹಾಕಬೇಕಾಗುತ್ತೆ, ಕುದ್ರೆ ಗಟ್ಟಿ ಆಗುತ್ತೆ ಇದು. ಇನ್ನೊಂದು ಅರ್ಧ ಕಪ್ ಹಾಕ್ತೀನಿ. ಇದು ಕುದಿಬೇಕಲ್ಲ ಚೆನ್ನಾಗಿ, ಹಾಗಾಗಿ ಕುದ್ರೆ ಗಟ್ಟಿ ಆಗ್ಬೋದು. ಇನ್ನೊಂದು ಅರ್ಧ ಕಪ್ ಹಾಕ್ತೀನಿ ನೋಡಿರಿ. ಉಪ್ಪು ಹಾಕ್ತೀನಿ ಇವಾಗ. ಒಂದೂವರೆ ಸ್ಪೂನ್ ಉಪ್ಪು ಹಾಕಿದ್ದೀನಿ ರೀ. ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೋದು. ಕೆಲವರು ಇದು ಖಾರ ಇರುತ್ತೆ, ಹಸಿಮೆಣ್ಸಿಕಾಯಿ ಮಸೊಪ್ಪು ಅಂತಾರಲ್ಲ ಈ ಕಡೆಗೆ, ಒಂಚೂರು ಬೆಲ್ಲ ಹಾಕ್ಕೊಂಡವರು ಹಾಕ್ಕೊತಾರೆ. ನೋಡಿ, ಈ ಥರ ರೆಡಿಯಾಗಿದೆ ಸಾಂಬಾರು. ಒಂದು ಐದು ನಿಮಿಷ ಕುದ್ರೆ ಆಯಿತು.
ಹಾಂ ನೋಡಿ, ಈ ಥರ ಸಾಂಬಾರು ಆಗಿದೆ, ಚೆನ್ನಾಗಿ ಕುದ್ದಿದೆ. ಚೆನ್ನಾಗಿ ಕುದಿಸ್ಬೇಕ್ರಿ ಇದೆಲ್ಲ ಒಂದು ಸ್ವಲ್ಪ ಎಲ್ಲ ಚೆನ್ನಾಗಾಗಿದೆ ನೋಡಿ. ಸ್ಟವ್ ಆಫ್ ಮಾಡ್ತೀನಿ, ಕುದ್ದಿದೆ ಸಾಂಬಾರು. ಸ್ವಲ್ಪ ಇದೆಲ್ಲ ನೊರೆ ಬತ್ತೋವರೆಗೂ ಕುದಿಸಿದ್ರೆ ಚೆನ್ನಾಗ್ರಿ. ಇನ್ನೊಂದು ನಿಮಿಷಕ್ಕೆ ಬತ್ತುತ್ತೆ ನೊರೆ. ಈ ಥರ ನೊರೆ ಎಲ್ಲ ಬತ್ತಿದ್ರೆ ಸಾಂಬಾರು ಟೇಸ್ಟ್ ಬರುತ್ತೆ ರೀ. ಇದೆಲ್ಲ ಬತ್ತಬೇಕು, ಅಲ್ಲಿವರೆಗೂ ಕುದಿಸ್ಬೇಕ್ರಿ ಚೆನ್ನಾಗಿ. ಇನ್ನೇನು ಆಗುತ್ತೆ ಇನ್ನೊಂದು ನಿಮಿಷದಾಗೆ. ಆಫ್ ಮಾಡಿಬಿಡ್ತೀನಿ ಈಗ. ನೋಡ್ಕೊಳ್ಳಿ, ಈ ಥರ ಚೆನ್ನಾಗಾಗಿದೆ ಸಾಂಬಾರು. ನೋಡಿ, ನೀವು ಈ ಥರ ಮಾಡಿಕೊಂಡು ಟೇಸ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಿಮಗೆ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಆಮೇಲೆ ಪೂರ್ತಿ ವಿಡಿಯೋ ನೋಡಿ. Thank you.